ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ತುಂಬ ದಿನ ಆದಮೇಲೆ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಯಾಕೆಲ್ಲ ಲೇಟಾಗಿದೆ ಅಂದರೆ ನಾವು ಊರಿಗೆ ಹೋಗಿದ್ವಿ. ಹಾಗಾಗಿ ಇವತ್ತು ನಾನಿಲ್ಲಿ ನಮ್ಮದು ಗಾರ್ಡನಿಂಗ್ ಟೂರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಐವತ್ತಕ್ಕೂ ಹೆಚ್ಚು ಹೂವಿನ ಗಿಡಗಳಿದ್ದಾವೆ, ನೀವು ನೋಡ್ತಾ ಇರ್ಬೋದು. ಇದೆಲ್ಲ ನಮ್ಮ ಮದುವೆ ಟೈಮಲ್ಲಿ ಹಾಕಿರೋದಂತೆ ಗಿಡಗಳು. ಈಗ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಮಳೆಗಾಲದಲ್ಲಂತೂ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಗಿಡಗಳೆಲ್ಲ ತುಂಬ ಹಸ್ರಾಗಿರುತ್ತೆ. ಅದನ್ನ ನೋಡೋಕ್ಕೆ ಒಂದು ಖುಷಿ ಅಲ್ವಾ, ಕಣ್ಣಿಗೆ ತಂಪು ಅಂತ ಹೇಳ್ತಾರೆ ಹಸ್ರನ್ನ ನೋಡಿದ್ರೆ. ನೋಡಿ, ತೋರಣ ಥರ ಎಲ್ಲ ಹಾಕಿದ್ದಾರೆ ನಮ್ಮಮ್ಮ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಗಿಡಗಳೆಲ್ಲ. ಈ ಗಿಡಗಳಿಗೆ ನಮ್ಮ ಸೈಡು ಕಾಡು ಮಣ್ಣು ಅಂತ ಸಿಗುತ್ತೆ. ಆ ಮಣ್ಣು ಸ್ವಲ್ಪ ಮರಳು ಮತ್ತು ಕೊಟ್ಟಿಗೆ ಗೊಬ್ಬರನ ಮಿಕ್ಸ್ ಮಾಡಿ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು. ಆ ಗಿಡಗಳನ್ನ ನೋಡೋಕ್ಕೆ ಅಂತ ಚೆನ್ನಾಗಿರುತ್ತೆ. ಅಲ್ಲಿ ಕಾಣ್ತಾ ಇರೋದು ಕಾಫಿ ನೋಡಿ. ಇದೆಲ್ಲ ಶೋ ಗಿಡಗಳೇ. ನಮ್ಮ ಮನೇಲಂತೂ ಎಷ್ಟು ವೆರೈಟೀಸ್ ಹೂಗಳು ಗಿಡಗಳಿದೆ ಅಂದರೆ ನೋಡೋಕ್ಕೆ ಅದೊಂದು ಚಂದ. ಅಷ್ಟು ವೆರೈಟಿ ಗಿಡಗಳಿದೆ ನೋಡಿ. ಒಂದೊಂದು ಗಿಡನೂ ಒಂದೊಂದು ಥರ ನೋಡ್ತಿದ್ರೇ ಎಷ್ಟು ಖುಷಿ ಆಗುತ್ತೆ ಅಲ್ಲ ಇದೆಲ್ಲನೂ. ಈ ಹಸಿರು, ಆ ನೇಚರ್, ಆ ವೆದರ್ ಎಷ್ಟು ಚೆನ್ನಾಗಿರುತ್ತೆ ಅಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ದಾಸವಾಳ ಗಿಡಗಳು, ಪೂಜೆಗೆ ಬಳಸೋ ಅಂಥ ಗಿಡಗಳು. ಅಲ್ಲಿ ಯಾರೂ ಹೂವು ಎಲ್ಲನೂ ಕೊಂಡ್ಕೊಳ್ಳೋದಿಲ್ಲ. ಅವರಿಗೆ ಎಷ್ಟು ಗಿಡ ಬೇಕಷ್ಟೆಲ್ಲ ಮನೆ ಹತ್ರನೇ ಹಾಕ್ಕೊಂಡಿರ್ತಾರೆ. ದಿನ ದೇವ್ರ ಪೂಜೆಗೆಲ್ಲ ಹಾಕ್ಬೋದು. ಮನೆ ಮುಂದೆ ಇರೋಂಥದ್ದೆಲ್ಲ ದೇವ್ರ ಪೂಜೆಗಿಡೋವಂಥ ಹೂಗಳೇ. ಎಷ್ಟು ಥರ ಹೂ ಗಿಡ ಇದೆ ನೋಡಿ. ನೋಡ್ತಾ ಇದ್ದೀರಲ್ಲ, ನೋಡ್ತಿದ್ರೇ ಖುಷಿ ಆಗುತ್ತೆ ಗಿಡಗಳನ್ನೆಲ್ಲ. ತುಂಬ ಚೆನ್ನಾಗಿ ಬಂದಿದೆ ಈಗಂತೂ. ಮಳೆಗಾಲದಲ್ಲಂತೂ ಇನ್ನೂ ದೊಡ್ಡ ದೊಡ್ಡ ಗಿಡಗಳಾಗಿರುತ್ತೆ. ಆಗ ನೋಡೋಕ್ಕೆ ಇನ್ನೂ ಚೆನ್ನಾಗಿರುತ್ತೆ.
ಎಷ್ಟು ಚೆನ್ನಾಗಿದೆ ನೋಡಿ. ಗಿಡಗಳನ್ನ ನೋಡ್ತಿದ್ರೇ ಖುಷಿ ಆಗುತ್ತೆ. ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. Thanks for watching.